ಈ ಪ್ರಶ್ನೆ ಬಹಳ ನಗು ತರಿಸುವಂಥದ್ದು. ಯಾಕೆ ಅಂತಂದ್ರೆ, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಯೂನಿಫಾರ್ಮ್ ಸಿವಿಲ್ ಕೋಡನ್ನ ನಾವು ಅದನ್ನ ಒಂದೇ ತಕ್ಕಡಿಯಲ್ಲಿ ಇಟ್ಟು ನೋಡೋದಾದ್ರೆ, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಮಹಿಳಾ ಸ್ವಾತಂತ್ರ್ಯವನ್ನು ಒಂದೇ ತಕ್ಕಡಿಯಲ್ಲಿ ಇಟ್ಕೊಂಡು ನೋಡೋದು ಬೇಡವಾ? ನಾವು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಹ್ಯೂಮನ್ ರೈಟ್ಸ್ ಅನ್ನ ಒಂದೇ ತಕ್ಕಡಿಯಲ್ಲಿ ಇಟ್ಕೊಂಡು ನೋಡೋದು ಬೇಡವಾ? ಒಂದು ಹೆಣ್ಣು ಮಗಳಿಗೆ 3 ಬಾರಿ ತಲಾಕ್ ಅಂತ ಹೇಳ್ಬಿಟ್ರೆ ಆಕೆ ತನ್ನ ತನ್ನ ಗಂಡನನ್ನ ಬಿಟ್ಟು ಹೋಗ್ಬೇಕು. ಮತ್ತು ಇದಕ್ಕಿಂತಲೂ ಕೆಟ್ಟದ್ದೇನು ಅಂತಂದ್ರೆ, ಅದೇ ಗಂಡ ಅವಳನ್ನು ಮತ್ತೆ ಮದುವೆ ಆಗ್ಬೇಕು ಅಂದ್ರೆ ಅವಳು ಒಂದು ದಿನ ಆದ್ರೂ ಮತ್ತೊಬ್ಬನ ಜೊತೆ ಇದ್ದು ಬರಬೇಕಾಗಿರುವಂತ ನಿಕಾ ಹಲಾಲ ಸಂಪ್ರದಾಯ ಇದೆಯಲ್ಲ, ಇದು ಈ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಅಂತ ಅನ್ಸೋದಿಲ್ವಾ? ಆ ಹೆಣ್ಣು ಮಗಳ ಸ್ವಾತಂತ್ರ್ಯಕ್ಕೆ ನಯಾ ಪೈಸೆ ಕಿಮ್ಮತ್ತಿಲ್ವಾ? ಅಂದ್ರೆ ಇಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀವು ಗಣಿಸೋದಾದ್ರೆ ಆ ಹೆಣ್ಣು ಮಗಳ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ವಾ? ನಾನು ಇನ್ನು ಮುಂದೆ ಹೋಗಿ ಹೇಳೋದಾದ್ರೆ, ನೀವು ಬುರ್ಖಾನ ಮತ್ತು ಹಿಜಾಬನ್ನ ಒಂದು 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 ಧಾರ್ಮಿಕ ಹಕ್ಕು ಅಂತ ಹೇಳುವಂತ ಪ್ರಯತ್ನ ಅವ್ರು ಮಾಡ್ತಾರಲ್ಲ, ಈ ಬುರ್ಖಾ ಮತ್ತು ಹಿಜಾಬನ್ನ ಬಿರು ಬೇಸಿಗೆಯಲ್ಲಿ ಒಂದು ಹೆಣ್ಮಗಳು ಹಾಕೊಂಡು ಹೋಗ್ಬೇಕು ಅಂತ ಯಾವ್ದಾದ್ರು law board, personal law board compulsory ಆಗಿ ಹೇಳಿದ್ರೆ, ಅಥವಾ ಆ ಥರದ ಒಂದು ರೂಪುರೇಷೆಗಳನ್ನ ಮಾಡೋದಾದ್ರೆ ಅವಳ ಬದುಕಿನ ಮೇಲೆ ಇದು ಮಾಡ್ತಾ ಇರುವಂತ ಶೋಷಣೆ ಅಲ್ವೇನು? ಇದನ್ನ ನಾವು ಧಾರ್ಮಿಕ ಸ್ವಾತಂತ್ರ್ಯವನ್ನು ಮತ್ತು ಸ್ತ್ರೀ ಸ್ವಾತಂತ್ರ್ಯವನ್ನ ಹೇಗೆ ತುಲನೆ ಮಾಡಿ ನೋಡ್ತೀರಿ? ಹೀಗಾಗಿಯೇ ನಮಗೆ ನಮ್ಮ ಧರ್ಮ ಈ ಸ್ವಾತಂತ್ರ್ಯಗಳಿಗಿಂತಲೂ ಮಿಗಿಲಾದ್ದು. ನಾವು ಮಾನವ ಹಕ್ಕುಗಳ ಕುರಿತಂತೆ ಆಲೋಚನೆ ಮಾಡಬೇಕಾಗಿದೆ. ಮಾನವರ ಆ ಹಕ್ಕುಗಳ ರಕ್ಷಣೆಯ ಕುರಿತಂತೆ ಯೋಚನೆ ಮಾಡಬೇಕು ಅಂತಂದ್ರೆ, ನನ್ಗನ್ಸುತ್ತೆ ಇವತ್ತು ಹಿಂದೂಗಳಿಗೆ ಈ ಕಾನೂನುಗಳನ್ನು ತರಬೇಕಾದ್ರೆ ಎಲ್ಲ ವಿರೋಧಗಳನ್ನು ಲೆಕ್ಕಿಸದೆ ಎಲ್ಲರನ್ನು ಸಮಾನಗೊಳಿಸುವಂತ ಒಂದು ಪ್ರಯತ್ನದಿಂದಾಗಿ ಜಾತಿ ಮತ ಪಂಥಗಳನ್ನು ಮರೆತು ಒಟ್ಟುಗೂಡಿಸುವಂತ ಪ್ರಯತ್ನ ಏನ್ ಮಾಡಿದ್ರೋ ಅದೇ ರೀತಿ ಮುಸಲ್ಮಾನರಿಗೂ ಒಂದು ತಂದ್ರೆ ಇದು ಧಾರ್ಮಿಕ ಸ್ವಾತಂತ್ರ್ಯದ ಧಕ್ಕೆ ಆಗೋದಿಲ್ಲ, ಬದಲಿಗೆ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯದ ರಕ್ಷಣೆ ಆಗುತ್ತೆ ಮತ್ತು ಮಾನವ ಹಕ್ಕುಗಳ ರಕ್ಷಣೆ ಆಗೋದಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಸಹಕಾರ ಮಾಡುತ್ತೆ ಅಂತ ನನಗನ್ಸುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಇದು ಧಾರ್ಮಿಕ ಹಕ್ಕುಗಳ ವೈಲೇಷನ್ ಅಲ್ಲ, ಇನ್ಫ್ಯಾಕ್ಟ್ ಮಾನವ ಹಕ್ಕುಗಳ ಪುನರ್ಸ್ಥಾಪನೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ನಾವು ಕೊಡಬಹುದಾಗಿರುವಂತ ಶ್ರೇಷ್ಠ ಗೌರವ ಅಂತ ನನಗನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.